ನಿನ್ನೆ ಅಬ್ಬರಿಸಿದ ಮಳೆಗೆ ಅಸ್ಸಾಂ ಸಂಪೂರ್ಣವಾಗಿ ನಲುಗಿ ಹೋಗಿದೆ. ಅಸ್ಸಾಂನ ಸ್ಥಿತಿ ಹೇಗಾಗಿದೆ ಮಳೆಯಿಂದ ಅನ್ನೋ ಮಾಹಿತಿ. ಗುವಾಹಟಿಯ ರಸ್ತೆಗಳು ನದಿಯಂತಾಗಿವೆ. ಜಿಎಸ್ ರೋಡ್, ರುಕ್ಮಿಣಿಗಾಂವ್ ನಗರಗಳು ಜಲಾವೃತವಾಗಿವೆ. ಗಮನಿಸ್ತಾ ಇದ್ದೀರಿ ಜನವಸತಿ ಪ್ರದೇಶಗಳು ಯಾವ ಪರಿ ಮುಳುಗಿ ಹೋಗಿವೆ ಅಂತ. ಮಂಡಿಯುದ್ದದ ನೀರಿನಲ್ಲಿ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಆ ನೀರನ್ನೇ ಭೇದಿಸಿಕೊಂಡು ಮುಂದೆ ಸಾಗುವಂತಹ ದುಸ್ಥಿತಿ. ಮಳೆ ನೀರಿನಲ್ಲಿ ಅಪಾರ್ಟ್ಮೆಂಟ್ಗಳು ಜಲಾವೃತವಾಗಿವೆ. ಮನೆಯಿಂದ ಜನರಿಗೆ ಹೊರಬರುವುದಕ್ಕಾಗ್ತಾ ಇಲ್ಲ. ದಿನನಿತ್ಯದ ಚಟುವಟಿಕೆಗಳಿಗೆ ಬ್ರೇಕ್ ಬಿದ್ದಿದೆ. ಕರೆಂಟ್ ಇಲ್ಲ, ಮತ್ತೊಂದು ಕಡೆ ಕುಡಿಯುವ ನೀರಿಲ್ಲ. ಈ ತೆರನಾಗಿ ಅಸ್ಸಾಂನ ಬಹುತೇಕ ಭಾಗಗಳಲ್ಲಿ ಜನ ಮಳೆಯಿಂದ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ನೀರು ನಿಂತ್ಕೊಂಡಿದೆ ಅಂತ ಹೇಳಿ. ಅಪಾರ್ಟ್ಮೆಂಟ್ನ ಬೇಸ್ಮೆಂಟ್ ಇರಬಹುದು ಅಥವಾ ಬೇರೆ ಬೇರೆ ಪಾರ್ಕಿಂಗ್ ಜಾಗಗಳಿರಬಹುದು, ಇಲ್ಲೆಲ್ಲ ನೀರು ಶೇಖರಣೆ ಆಗಿರೋದ್ರಿಂದ ಜನರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ನೀರು ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಕುಡಿಯೋ ನೀರು ಕೂಡ ಸಿಗೋದಿಲ್ಲ. ಆ ಟ್ಯಾಂಕರ್ ಇರುತ್ತಲ್ಲ, ಅದರೊಳಗಡೆ ಮಳೆ ನೀರು ತುಂಬಿಕೊಳ್ಳುತ್ತೆ. ಇನ್ನು ರಸ್ತೆಯಲ್ಲಿ ನೀರು ಯಾವ ಪ್ರಮಾಣದಲ್ಲಿ ನಿಂತಿದೆ ಅನ್ನೋದನ್ನು ನೋಡ್ತಾ ಇದ್ದೀರಿ. ಅದರಲ್ಲಿ ಗಾಡಿಯನ್ನು ಕೂಡ ಓಡಿಸೋಕ್ಕಾಗೋದಿಲ್ಲ. ಅದರಲ್ಲೂ ಈ ದ್ವಿಚಕ್ರ ವಾಹನ ಸವಾರರ ಪಾಡಂತೂ ಹೇಳತೀರದಾಗಿದೆ. ಒಂದು ವೇಳೆ ಗಾಡಿ ಏನಾದರೂ ಮಧ್ಯದಲ್ಲೇ ಕೆಟ್ಟು ನಿಂತರೆ ಅದನ್ನು ತಳ್ಕೊಂಡು ಹೋಗಬೇಕು, ಅದರ ರಿಪೇರಿ ಖರ್ಚು, ಇದೆಲ್ಲವೂ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಎಲ್ಲ ಭಾಗದ ಜನರು ಎದುರಿಸುವಂತಹ ಸರ್ವೇ ಸಾಮಾನ್ಯ ಸಮಸ್ಯೆಯಾಗಿದೆ. ವಾಹನ ಸವಾರರು ತುಂಬಿರುವಂತಹ ನೀರನ್ನೇ ಭೇದಿಸಿಕೊಂಡು ಯಾವ ರೀತಿಯಾಗಿ ಮುಂದೆ ಹೋಗ್ತಿದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಅದರ ಜೊತೆಗೆ ಅಲ್ಲಲ್ಲಿ ಮಧ್ಯದಲ್ಲಿ ವಾಹನಗಳು ಕೆಟ್ಟು ನಿಂತಾಗ ಈ ರೀತಿಯಾಗಿ ಜಾಮ್ನಂತಹ ಸಮಸ್ಯೆಯನ್ನ ಕೂಡ ಎದುರಿಸಬೇಕಾಗುತ್ತೆ. ಆಟೋ ಒಂದು ಕೆಟ್ಟು ಹೋಗಿದೆ, ಅದನ್ನ ತಳ್ಳುವಂತಹ ಕೆಲಸವೂ ಕೂಡ ಅಲ್ಲಿನ ಸ್ಥಳೀಯರಿಂದ ಆಗ್ತಿದೆ.